Hi friends, welcome to my YouTube channel. Hi ಹೇಳ್ರಿ. ಹಾಯ್. ನೋಡಿ ಫ್ರೆಂಡ್ಸ್, 11 ಗಂಟೆ ಆಗಿದೆ ಇವಾಗ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಸ್ವಲ್ಪ ಬಳ್ಳಾರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಟಿಫಿನ್ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಬರ್ತಾ ದಾರಿಯಲ್ಲಿ ಕೆನಾಲ್ ಸಿಕ್ತು, ಅಲ್ಲಿ ದೇವ್ರದ್ದು ಹೂವು ಇತ್ತು, ಹಂಗಾಗಿ ಕೆನಾಲಲ್ಲಿ ಹಾಕಿ ಇವಾಗ ಹೋಗ್ತಾ ಇದೀವಿ ನೋಡಿ. ಸ್ವಲ್ಪ ಹುಷಾರಿದ್ದಿಲ್ಲ ಫ್ರೆಂಡ್ಸ್, ಜ್ವರ ಬಂದಿತ್ತು. ಒಂದು ವೀಕ್ ಆಯ್ತು ವ್ಲಾಗ್ಸ್ ಮಾಡಿಲ್ಲ ನಾವು, ಇದೇ ಇವಾಗ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ವಾಯ್ಸ್ ಹಂಗೆ ಇದೆ ಫ್ರೆಂಡ್ಸ್, ಇನ್ನೂ ಕ್ಲಿಯರ್ ಆಗಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಜ್ವರ, ನೆಗಡಿ, ಕೆಮ್ಮು ಎಲ್ಲ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಳ್ಳಾರಿ ರೋಡ್ ಹೆಂಗಿದೆ. ಇನ್ನೂ ರೋಡ್ ಮಾಡ್ತಾ ಇದ್ದಾರೆ, ಯಾವಾಗ ಆಗುತ್ತೋ ಈ ರೋಡ್ ಗೊತ್ತಿಲ್ಲ.
ದೇವರೇ ಬಲ್ಲ.
ದೇವರೇ ಬಲ್ಲ ಫ್ರೆಂಡ್ಸ್ ಈ ರೋಡ್ನ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಮತ್ತೆ ಬಳ್ಳಾರಿಯಲ್ಲಿ ಸಿಗ್ತೀನಿ ನಿಮಗೆ ವಿಡಿಯೋದಲ್ಲಿ. ನೋಡಿ ಹೆಂಗಿದೆ ಸಿಂಗಲ್ ರೋಡ್ ಫ್ರೆಂಡ್ಸ್. ನಮ್ಮ ಮನೆಯವ್ರು ಡೈಲಿ ಅಡ್ಡಾಡ್ತಾರೆ ನೋಡ್ರಿ. ಕಾಲ್ ಕೆಜಿ ಅರ್ಧ ಕೊಡ್ತೀಯಾ? ಕೊಡು ಅರ್ಧ. ಹಾಂ, ಇಲ್ಲ, ಫೋನ್ ಪೇ.
ನೋಡಿ ಫ್ರೆಂಡ್ಸ್, ಬೆಡ್ ನೋಡೋಕ್ಕಂತ ಬಂದಿದ್ವಿ. ನಮ್ಮ ಅತ್ತೆಯವ್ರ ಮನೆಗೆ ಹೋಗಿದ್ವಿ. ಹಂಗೆ ಅಲ್ಲಿ ಹೋಗ್ತಾ ಬರ್ತಾ ದಾರಿಯಲ್ಲೇ ನೋಡಿಕೊಂಡು ಬೆಡ್ ನೋಡೋಣ ಅಂತ ಹೋದ್ವಿ. ನಾನು ನಮ್ಮ ಮನೆಯವ್ರು ಹೂವು ಎಲ್ಲ ತೊಗೊಂಡು, ಅಲ್ಲಿ ಹೂವು ಎಲ್ಲ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್, ಅದಕ್ಕೆ ಅಲ್ಲಿಂದನೇ ತರ್ತೀವಿ ನಾವು, ಬಳ್ಳಾರಿಯಿಂದನೇ ಯಾವಾಗಲೂ ಹೋದರೆ. ಬೆಡ್ ನೋಡೋಣ ಅಂತ ಬಂದ್ವಿ, ಅಲ್ಲಿ ತೋರಿಸ್ತಿದ್ದಾರೆ ನೋಡಿ. ಮಿಷನ್ ಹೊಲ್ಗೆದು ಮತ್ತು ಕೈಯಿಂದ ಮಾಡಿರೋದು ಸಪ್ರೇಟ್ ಇರ್ತಾವೆ ಫ್ರೆಂಡ್ಸ್ ಎರಡು. ಮಿಷನ್ ಹೊಲ್ಗೆದು
ಇದರಲ್ಲಿ ಪಿಸ್ತಾ ಗ್ರೀನ್ ತೊಗೊಂಡ್ವಿ ನೋಡಿರಿ ಫ್ರೆಂಡ್ಸ್, ಹೇಗಿದೆ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್, ಚೆನ್ನಾಗಿ ಮಾಡ್ತಾರೆ ಅವರು. ನೋಡಿ ಫ್ರೆಂಡ್ಸ್, ಬೆಡ್ ತೊಗೊಂಡು ಬಂದ್ವಿ, ಕಾರಲ್ಲೇ ಹಾಕ್ಕೊಂಡು ಬಂದ್ವಿ ಫ್ರೆಂಡ್ಸ್. ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಒಂದು ಕಡೆ ಸೀಟ್ ಫೋಲ್ಡ್ ಮಾಡಿಬಿಟ್ಟು ಕಾರಲ್ಲೇ ಹಾಕಿದ್ವಿ. ಅದು ದೊಡ್ಡದಲ್ವ ಫ್ರೆಂಡ್ಸ್ ಇದು ಬೆಡ್ಡು, ಹಂಗಾಗಿ ಅದು ನಮ್ಮ ಚಿಕ್ಕದಿತ್ತು, ನಾವು ಅದು ಭಾಳ ಚಿಕ್ಕದಾಗಿತ್ತು ನಮ್ಮ ಮಂಚಕ್ಕೆ ಒಂದು ಸ್ವಲ್ಪ, ಹಂಗಾಗಿ ಇವಾಗ ಸ್ವಲ್ಪ ದೊಡ್ಡದು ತೊಗೊಂಡು ಬಂದ್ವಿ. ಸುಮ್ಮನೆ ನಾನು ನಮ್ಮ ಮನೆಯವರು ನೋಡೋಣ ಅಂತ ಹೋದ್ವಿ, ಇಷ್ಟ ಆಯಿತು, ತೊಗೊಂಡ್ವಿ. ಫೈನಲ್ ಎಲ್ಲ ಮಾಡಿದ್ವಿ. ರೇಟೆಲ್ಲ 5.5 ಏನೋ ಹೇಳಿದರು, ಫೈನಲ್ ಮಾಡ್ಕೊಂಡು ತೊಗೊಂಡ್ವಿ. ಚೆನ್ನಾಗಿದೆ, ನಮಗಿಷ್ಟ ಆಯಿತು. ನಮ್ಮದು ಮುಂಚೆನೂ ಅಲ್ಲೇ ತರಿಸಿದ್ವಿ ನಾವು, ಅದು ಸಣ್ಣದಿತ್ತಂತ ತೆಗೆದು ಇದನ್ನು ದೊಡ್ಡದು ಹಾಕ್ಕೊಂಡ್ವಿ ಇವಾಗ ತೊಗೊಂಡು ಬಂದು.
ಅಲ್ಲಿ ದಾರಿಯಲ್ಲಿ ಇಡ್ಲಿ ತಿಂದು ನಾನು, ನಮ್ಮ ಮನೆಯವರು, ನಮ್ಮಮ್ಮ ಹೋಗಿದ್ವಿ. ಇಡ್ಲಿ ತಿಂದು ಬಂದ್ವಿ ಫ್ರೆಂಡ್ಸ್. ಹಾಗೆ ಬರ್ತಾ ನಮ್ಮ ಮನೆಯವ್ರ ಫ್ರೆಂಡ್ಸ್ ಸಿಕ್ಕಿದ್ರು. ಅವರು ರಿಯಲ್ ಎಸ್ಟೇಟ್ ಮಾಡ್ತಾರೆ. ಅವರು ಒಂದು ಸೈಟ್ ತೋರಿಸಿದ್ರು ನಮಗೆ, ಬಳ್ಳಾರಿಯಿಂದ ಹೊರಗಡೆ ಒಂದು 9-10 ಕಿಲೋಮೀಟರ್ಸ್ ಏನೋ ಆಗುತ್ತೆ. ಒಂದು ಸೈಟ್ ತೋರಿಸಿದ್ರು. ಸುಮ್ಮನೆ ನೋಡಿ ಬಂದ್ವಿ. ಬಟ್ ಪರ್ಚೇಸ್ ಏನು ಮಾಡಿಲ್ಲ ಫ್ರೆಂಡ್ಸ್, ಇನ್ನೂ ನೋಡಬೇಕು. ನೋಡಿ ಹೇಳೋಣ ಅಂತ ಇದ್ದೀವಿ. ನಮ್ಮ ಮನೆಯವ್ರ ಫ್ರೆಂಡೇ ಅವರು, ರಿಯಲ್ ಎಸ್ಟೇಟ್ ಮಾಡ್ತಾರೆ. ನೋಡಿ ಹಂಗೆ ಬಂದ್ವಿ ಅವರಿಗೆ. ಇಷ್ಟೇ ನೋಡಿ ಫ್ರೆಂಡ್ಸ್. ಬಳ್ಳಾರಿಗೆ ಹೋದ್ಮೇಲೆ ನಮ್ಮ ಅತ್ತೆ ಇದ್ದಾರೆ, ನಮ್ಮ ಮನೆಯವರ ದೊಡ್ಡಮ್ಮ. ಅವ್ರನ್ನ ಮಾತಾಡಿಸ್ಕೊಂಡು ಅವ್ರ ಮನೇಲಿ ಸ್ವಲ್ಪ ಟೀ ಮಾಡಿದರು. ಟೀ ಕುಡಿದು ಸ್ವೀಟ್ ಕೊಟ್ಟರು, ತಿಂದು. ಅವರೊಬ್ಬರೇ ಇರೋದು, ಹಂಗಾಗಿ ಅವ್ರನ್ನ ಮಾತಾಡಿಸ್ಕೊಂಡು ಹಂಗೆ ನಮ್ಮಮ್ಮನಲ್ಲಿ ಅವ್ರ ಮನೆಯಲ್ಲೇ ಕೂಡಿಸಿದ್ವಿ. ಕೂಡಿಸಿ ನಾವು ಎಲ್ಲ ತಡಿಯೆಲ್ಲ ನೋಡಿಕೊಂಡು ಬಂದು ಫೈನಲೈಸ್ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಬರ್ಬೇಕಾದ್ರೆ ಅವ್ರ ಮನೆಗೆ ಹೋಗಿ ಟೀ ಕುಡಿದು ಮತ್ತೆ ಕಾರಲ್ಲಿ ಬೆಡ್ ಹಾಕ್ಕೊಂಡು ಮತ್ತೆ ಬಂದ್ವಿ ಫ್ರೆಂಡ್ಸ್. ಅಷ್ಟೇ ನೋಡಿ, ಬರ್ತಾ ದಾರಿಯಲ್ಲಿ ಸೈಟ್ ನೋಡಿಕೊಂಡು ಹಾಗೆ ಬಂದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.